ಈ ಮನೇಲಿರುವಂಥ ಲಾಸ್ಟ್ ಸೆಕೆಂಡ್ವರೆಗೂ ನಮಗೆ ನಾವು ನಿಂತ್ಕೊಳ್ಳೇಬೇಕಾಗತ್ತೆ, ಅದು ನೀವು ಮಾಡ್ತಾ ಇಲ್ಲ.
ಆಟನ ಆಟದ ತರ ಆಡ್ಲಿಲ್ಲ, ತುಂಬಾ ಪರ್ಸನಲ್ ಆಗಿ ತಗೊಂಡು ಆಡಿದ್ರಿ.
Bigg Boss ಕೊನೆಯ ಹಂತ ತಲುಪಲು ಸಜ್ಜಾಗ್ತಾ ಇದೆ. ಈಗಾಗಲೇ ಸ್ಪರ್ಧಿಗಳ ಮಧ್ಯೆ ಟಿಕೆಟ್ ಟು ಫಿನಾಲೆ ಪೈಪೋಟಿ ಜೋರಾಗ್ತಾ ಇದೆ. ಸದ್ಯ ಟಿಕೆಟ್ ಟು ಫಿನಾಲೆ ಹನುಮಂತನ ಪಾಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಚಿತ್ರ ಅಂದ್ರೆ ಈ ವಾರ Ugramm Manju ಅವರಿಗೆ ಕಳಪೆ ಕೊಟ್ಟಿದ್ದಾರೆ ಸ್ಪರ್ಧಿಗಳು. ಎಲ್ಲೋ ಮಂಜಣ್ಣ ಅವರು ಕಳೆದು ಹೋಗಿದ್ದಾರೆ ಎಂದು ಅನ್ನಿಸ್ತಾ ಇದೆಯಾ ಅಂತ hanumanthu ಅಂದ್ರು. ಆಟವನ್ನ ಆಟ ತರ ಆಡ್ಲಿಲ್ಲ, ತುಂಬಾ ಪರ್ಸನಲ್ ಆಗಿ ತೆಗೆದುಕೊಂಡ್ರು ಅಂತ ಮೋಕ್ಷಿತಾ ಹೇಳಿದ್ರು. ಈ ಮನೆಯಲ್ಲಿ ಇರುವವರು ಲಾಸ್ಟ್ ಸೆಕೆಂಡ್ ತನಕ ನಿಲ್ಲಬೇಕಾಗತ್ತೆ, ಆದ್ರೆ ನೀವು ನಿಲ್ಲಲ್ಲ ಹೀಗಂತ ಗೌತಮಿಯವರು ಕೂಡ ಕಾರಣ ಕೊಟ್ಟು ಅವ್ರನ್ನ ಕಳಪೆ ಪಟ್ಟಕ್ಕೆ ಕೂರಿಸಿದ್ದಾರೆ. ಟಾಸ್ಕ್ ಅಂತ ಬಂದಾಗ ನನಗೆ ಒಂದೊಂದು ಬಾರಿ ಹಿಂಸೆ ಆಗಿದ್ದು ಇದೆ, ನಿಮ್ಮ ಬಗ್ಗೆ ತಲೆಕೆಟ್ಟು ಹೋಗಿದೆ, ಈ ರೀತಿಯಾಗಿ ರಜತ್ ಹೇಳಿದ್ದಾರೆ. ಒಟ್ಟಾರೆ ಇಡೀ ಮನೆ ಮಂಜು ವಿರುದ್ಧ ತಿರುಗಿ ಬಿದ್ದಿದೆ. ಇದೀಗ ಕಳಪೆ ಪಟ್ಟ ಪಡೆದು ಜೈಲು ಸೇರ್ಕೊಂಡಿದ್ದಾರೆ ಮಂಜು. ಈ ವಾರ ಪೂರ್ತಿ Bigg Boss ಸರಣಿ ಟಾಸ್ಕ್ಗಳನ್ನ ನೀಡಿದ್ರು. ಎಲ್ಲ ಟಾಸ್ಕ್ಗಳ ಬಳಿಕ ಅಂತಿಮವಾಗಿ ಹನುಮಂತ, Bhavya Gowda, Trivikram ಮತ್ತು Rajath ticket to finale task ಆಡಲು ಆಯ್ಕೆಯಾದರು. ಈ ನಾಲ್ಕರಲ್ಲಿ ಒಬ್ಬರು ಈಗ ಫಿನಾಲೆ ಟಿಕೆಟ್ ಪಡೆದು ಮೊದಲ ಫೈನಲಿಸ್ಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Bigg Boss ಮನೆಯಲ್ಲಿ ಕಠಿಣ ಟಾಸ್ಕ್ಗಳನ್ನ ಸ್ಪರ್ಧಿಗಳು ಪೂರ್ಣಗೊಳಿಸಬೇಕಾಗಿದೆ. ಸದ್ಯ ಫೈನಲ್ ಟಿಕೆಟ್ಗಾಗಿ hanumanthu, ರಜತ್, ಭವ್ಯ ಹಾಗೂ Trivikram ಈ ನಾಲ್ವರ ನಡುವೆ ಪೈಪೋಟಿ ನಡೆದಿದೆ. ಇವರಲ್ಲಿ ಯಾರು ಚೆನ್ನಾಗಿ ಆಡ್ತಾರೋ ಅವರು ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆ ಆಗ್ತಾರೆ. ಈ ಸಂಬಂಧ ನಟ ಶರಣ್ ಹಾಗೂ ನಟಿ ಅದಿತಿ ಪ್ರಭುದೇವ ಅವರು ಈಗಾಗಲೇ ಮನೆಗೆ ಆಗಮಿಸಿದ್ದು, ಈ ನಾಲ್ವರಲ್ಲಿ ಒಬ್ಬರಿಗೆ ಫಿನಾಲೆ ಟಿಕೆಟ್ ಅನ್ನ ಕೂಡ ಅವರು ಕೊಟ್ಟಿದ್ದಾರೆ. ಫಿನಾಲೆ ಟಿಕೆಟ್ ಪಡೆಯಲು ನಾಲ್ಕು ಜನರ ಮಧ್ಯೆ ಬಿಗ್ ಫೈಟ್ ನಡೆದಿದೆ. ಗೌತಮಿ, ಮಂಜು ಫಿನಾಲೆ ಟಿಕೆಟ್ನಿಂದ ಹೊರಬಿದ್ದಿದ್ದು, ಇವರು ಸ್ಪರ್ಧೆ ಮಾಡುವಂತಿರಲಿಲ್ಲ. ಇನ್ನು ಮೋಕ್ಷಿತಾ ಕೂಡ ಟಾಸ್ಕ್ನಿಂದ ಹೊರಗೆ ಉಳಿದಿದ್ದಾರೆ. ಧನ್ರಾಜ್ ಹಾಗೂ ಚೈತ್ರ ಇಬ್ಬರು ಮೊದಲೇ ಫಿನಾಲೆ ಟಾಸ್ಕಿಂದ ಹೊರಬಂದಾಗಿದೆ. ಹೀಗಾಗಿ ಉಳಿದ ನಾಲ್ವರು ಸ್ಪರ್ಧಿಗಳಲ್ಲಿ ಟಾಸ್ಕ್ ಟಫ್ ಇರುತ್ತೆ. ಗೆದ್ದವರಿಗೆ ಶರಣ್ ಹಾಗೂ ಅದಿತಿ ಫಿನಾಲೆಗೆ ಕಳಿಸೋದಂತೂ ಕನ್ಫರ್ಮ್. Bigg Boss ಆರಂಭವಾಗಿ ಇನ್ನೇನು ಮುಕ್ತಾಯಕ್ಕೆ ಬಂದಿರುವಾಗಲೇ ಟಾಪ್ 5 ಅಂತ ಬಂದ ಎಷ್ಟೋ ಸ್ಪರ್ಧಿಗಳು ಆಟ ತಿಳಿಯದೆ ಎಲಿಮಿನೇಟ್ ಆಗೋಗಿದ್ದಾರೆ. ಆದ್ರೆ ಇವರೆಲ್ಲರನ್ನ ಮೀರಿಸೋ ರೀತಿ ಚಾಣಾಕ್ಷತನದ ಆಟ ಆಡೋ ಮೂಲಕ ಎಲ್ಲರ ಮನ ಗೆದ್ದಿದ್ದಾರೆ ಅಂದ್ರೆ ಅದು ಹನುಮಂತ ಅಂತ ಹೇಳಲಾಗ್ತಾ ಇದೆ. ಹನುಮನ ಆಟದ ಜೊತೆಗೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಭವ್ಯ ಹಾಗೂ ಮೋಕ್ಷಿತ ನೀರಲ್ಲಿ ಮುಳುಗುವ ಟಾಸ್ಕ್ ಅಲ್ಲಿ ಮಂಜು ಮತ್ತು ಗೌತಮಿ ಅಂತ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳನ್ನೇ ನೀರಲ್ಲಿ ಮುಳುಗುವ ಹಾಗೆ ಮಾಡಿದ್ರು. ಇದೀಗ ಟಾಪ್ 4 ಸ್ಪರ್ಧಿಗಳು ಡೈರೆಕ್ಟ್ ಟಿಕೆಟ್ ಫಿನಾಲ್ಗೆ ಹೋಗೋಕೆ ಸಜ್ಜಾಗ್ತಾ ಇದ್ದಾರೆ. ಒಟ್ನಲ್ಲಿ ಗ್ರೇ ಕಿಂಗ್ ಅನ್ನಿಸ್ಕೊಂಡಿದ್ದ ಮಂಜಣ್ಣ ಈಗ ಕಳಪೆ ಪಟ್ಟವನ್ನ ಧರಿಸಿ ಜೈಲಿನಲ್ಲಿದ್ದಾರೆ.